ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ Bhagya Laxshmi ಧಾರಾವಾಹಿ ಸಂಚಿಕೆ ಏನಾಯಿತು ಎಂದು ನೋಡೋಣ ಬನ್ನಿ. ಯಥಾಸ್ಥಿತಿ Bhagya ಕೆಲಸ ಮಾಡಲು ಅವಳ ದೈನಂದಿನತೆಯಲ್ಲಿ ಹೋಗಿರುತ್ತಾಳೆ. Bhagya ಕೆಲಸದಲ್ಲಿರುತ್ತಾಳೆ. ಡ್ಯಾನ್ಸ್ ಮಾಡ್ತಾ ಅವಳ ಕೆಲಸನ ನಿಭಾಯಿಸ್ತಿರ್ತಾಳೆ. ಆದರೆ ಅವಳಿಗೊಂದು ಫೋನ್ ಬರ್ತಾ ಇರುತ್ತೆ. ಆ ಫೋನನ್ನು ಅವಳು ಎತ್ತೋದಿಲ್ಲ, ಒಳಗಿಟ್ಕೊಂಡು ಸುಮ್ಮನಾಗ್ತಾಳೆ. ಇಲ್ಲಿ Thandav ಗುಂಡನ ಹತ್ರ, ನಿಮ್ಮಮ್ಮ ಫೋನ್ ರಿಸೀವ್ ಮಾಡ್ತಾ ಇಲ್ಲಲ್ಲ, ನಾನು ಬಿಡಲ್ಲ, ಅವಳು ಇಲ್ಲಿಗೆ ಬರಲೇಬೇಕು, ಅವಳು ಬರೋವರೆಗೂ ನಾನು ಬಿಡ್ದಲೇ ಫೋನ್ ಮಾಡೇ ಮಾಡ್ತೀನಿ. ಅದೆಷ್ಟು ಸಲ ಫೋನ್ ಕಟ್ ಮಾಡ್ತಾಳೆ ನಾನು ನೋಡ್ತೀನಿ, ಅವಳು ಫೋನ್ ರಿಸೀವ್ ಮಾಡೋವರೆಗೂ ಬಿಡಲ್ಲ ಅಂತ ಹೇಳಿ ಪದೇ ಪದೇ ಫೋನ್ ಮಾಡ್ತಾನೆ ಇರ್ತಾನೆ. ಅದು Bhagya ಫೋನ್ ನೋಡ್ತಾಳೆ. ಮತ್ತೆ ಇವ್ರು ಯಾಕೆ ಇಷ್ಟು ಸಲ ಫೋನ್ ಮಾಡ್ತಾಯಿದ್ದಾರೆ ಅಂತ ಸೈಡಿಗೆ ಬಂದು ಫೋನ್ನ ರಿಸೀವ್ ಮಾಡ್ತಾಳೆ. ರಿಸೀವ್ ಮಾಡಿದ ತಕ್ಷಣ, ಎಲ್ಲಿದೆಯೇ ಎಮ್ಮೆ, ನೀನು ಅಲ್ಲೆಲ್ಲೋ ಕುಣ್ಕೊಂಡು ನಿಂತಿದ್ದೀಯ ಅಂತ ನಂಗೆ ಗೊತ್ತಿಲ್ಲ, ನೀನು ಎಲ್ಲಿದ್ದೀಯ, ನನಗೆ ಈಗಲೇ ನೀನು ಇಲ್ಲಿಗೆ ಬರಬೇಕು. ಇಲ್ಲಿ ನೋಡಿದ್ರೆ ನಿನ್ನ ಮಗ ಗುಂಡ ಶೂ ಪಾಲಿಷ್ ಮಾಡಿಕೊಂಡು ರೋಡಲ್ಲೆಲ್ಲ ಹೋಗೋರಿಗೆ ಶೂ ಪಾಲಿಷ್ ಮಾಡ್ತೀನಿ, ಶೂ ಪಾಲಿಷ್ ಮಾಡ್ತೀನಿ ಅಂತ ದುಡ್ಡು ತೊಗೊಂಡು ಶೂ ಪಾಲಿಷ್ ಮಾಡ್ತಾಯಿದ್ದಾನೆ. ಇವನ್ನ ಈ ಪರಿಸ್ಥಿತಿಲಿ ಬಿಟ್ಟು ನೀನೇನು ಮಾಡ್ತಾಯಿದ್ಯಾ, ನೀನು ಎಲ್ಲಿದ್ಯಾ, ಹಿಂಗೆ ನಾನು ನನ್ನ ಮಗನ ನೋಡ್ಕೊಳ್ಳೋದು, ನಿನ್ನ ಕೈಲಿ ನೋಡ್ಕೊಳ್ಳೋಕ್ಕಾಗಲ್ಲ ಅಂದರೆ ನನ್ನ ಕೈಲಿ ಕಲಿಸ್ಬೇಕು ತಾನೇ, ನೀನು ಯಾಕೆ ಹಿಂಗೆ ಮಾಡಿದೆ, ನಂಗೆ ಅದೆಲ್ಲ ಗೊತ್ತಿಲ್ಲ, ಇನ್ನು 10 ನಿಮಿಷದಲ್ಲಿ ನೀನು ಇಲ್ಲಿರಬೇಕು ಅಂತ ಭಾಗ್ಯಂಗೆ ಬೈತಾನೆ. Bhagya ಸಡನ್ನಾಗಿ ಫೋನ್ನ ಇಟ್ಟು ಅವಳು ಅಲ್ಲಿನ ಕೆಲಸದಿಂದ ಹೊರಡ್ತಾಳೆ. ಹೊರಡ್ಬೇಕಾದ್ರೆ ಅವ್ನ ಕೆಲಸದ ಮಾಲೀಕ ಬಂದು, ಏನಮ್ಮ ನೀನು ಬರೋದು ಒಂದಿನ ಹೋಗೋದು ಒಂದಿನ, ನೀನೇನು ಕೆಲಸ ಮಾಡ್ತೀಯ ಇಲ್ವಾ ಅಂತ ಬೈತಾನೆ. ಅದಕ್ಕೆ Bhagya, ಇಲ್ಲ ಇಲ್ಲ ಸರ್, ನಂಗೆ ಒಂಚೂರು ಮನೇಲಿ ಅರ್ಜೆಂಟ್ ಕೆಲಸ ಇದೆ, ನಾನು ಹೋಗಲೇಬೇಕು ಅಂತ ಹೇಳ್ತಾಳೆ. ಅದೆಲ್ಲ ಆಗಲ್ಲ, ಹೋಗೋಕೆ ಕೆಲಸ ಮಾಡು ಅಂತ ಹೇಳಿದಾಗ Bhagya, ನಂಗೆ ಮನೆಗಿಂತ ಬೇರೆ ಯಾವುದು ಮುಖ್ಯ ಅಲ್ಲ, ನನಗೇನು ಕೆಲಸ ಮುಖ್ಯ ಅಲ್ಲ ಅಂತ ಅಲ್ಲಿಂದ ಹೊರಡ್ತಾಳೆ. ಹೊರಟು ಇಲ್ಲಿ Thandav ಕೈ ಮಾಡಿಕೊಂಡು ಗುಂಡಂಗೆ ಹೇಳ್ತಿರ್ತಾನೆ, ನೀನು ಇಂಥದ್ದೆಲ್ಲ ಹೆಚ್ಚೋಗಿದೆಯಲ್ಲ, ನಿನಗೆ ಹಿಂಗೆ ಮಾಡಿದ್ರೆ ಸರಿಯಾಗಲ್ಲ, ನಿಂಗೆ ಏನು ಮಾಡಬೇಕು ಅಂತ ನಂಗೆ ಗೊತ್ತು, ನಾನು ಅದನ್ನು ಮಾಡೇ ಮಾಡ್ತೀನಿ ಅಂತ Thandav ಹೇಳ್ತಾನೆ. ಗುಂಡ ಹೆದರ್ಕೊಂಡಿರ್ತಾನೆ, ಅಪ್ಪ ಏನಕ್ಕೆ ಹಿಂಗೆ ಬೈತಾ ಇದ್ದಾರೆ ಅಂತ. ಆಮೇಲೆ Bhagya ಅಲ್ಲಿಗೆ 10 ನಿಮಿಷದಲ್ಲಿ ಬರಬೇಕು ಅಂತ ಹೇಳಿದ ಕಾರಣಕ್ಕೆ Bhagya ಅವನಿರೋ ಜಾಗಕ್ಕೆ ಬರ್ತಾಳೆ. Bhagya ಬಂದಿದ ತಕ್ಷಣ ಗುಂಡ ಭಾಗ್ಯನ ತಬ್ಕೊಂಡು ಅಳಕ್ಕೆ ಶುರು ಮಾಡ್ತಾನೆ. ಅದು ಏನು ಮಾಡಿದೆ ಗುಂಡ ನೀನು, ನಾನೇನು ನಿಂಗೆ ಹೇಳಿದ್ದೆ, ನೀನೇನು ಮಾಡಿದ್ಯಾ ನೀನು, ನಾನು ಏನಾದ್ರು ನಿಂಗೆ ಹೇಳಿದ್ನ ಇದನ್ನು ಮಾಡೋಕ್ಕೆ ಅಂತ, ಯಾಕೆ ಕಾರಣಕ್ಕೆ ನೀನು ಹಿಂಗೆ ಮಾಡಿದೆ, ಇದು ನನಗೆ ಸರಿ ಕಾಣ್ತಾ ಇಲ್ಲ, ನೀನು ಮಾಡಿದ್ದೊಂದು ಚೂರು ನಂಗೆ ಇಷ್ಟ ಆಗಿಲ್ಲ, ಮಕ್ಕಳು ಸ್ಕೂಲ್ಗೆ ಹೋಗೋದು ಬಿಟ್ಟು ಇಲ್ಲಿ ಬಂದು ಕೆಲಸ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಇರುತ್ತೆ, ನಾನು ಇದೇನಾ ನಿನಗೆ ಬುದ್ಧಿ ಹೇಳ್ಕೊಟ್ಟಿರೋದು ಅಂತ Bhagya ಬೈತಾಳೆ. ಅದಕ್ಕೆ ಗುಂಡ, ಇಲ್ಲ ಅಮ್ಮ, ನಾನು ಬೇಕಂತ ಇದನ್ನು ಮಾಡಿಲ್ಲ, ನೀನೆಷ್ಟು ಕಷ್ಟಪಡ್ತಾಯಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು, ನೀನೇನು ಮಾಡ್ತಾಯಿದ್ಯಾ ಅಂತ ನಂಗೆ ಚೆನ್ನಾಗಿ ಗೊತ್ತು, ನೀನು ಆ ರೆಸಾರ್ಟಲ್ಲಿ ಜೋಕರ್ ವೇಷ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾ ಎಲ್ರನ್ನೂ ನಗಿಸ್ತಾ ಕೆಲಸ ಮಾಡ್ತಾಯಿದ್ಯಾ ಅಂತ ವಿಷಯ ನನಗೆ ಗೊತ್ತು. ಅಜ್ಜಿ ತಾತಂಗೆ ಹೇಳಿದಷ್ಟು ನೀನು ಆ ಕೆಲಸ ಸುಲಭ ನಿನಗಿಲ್ಲ ಅಮ್ಮ, ನೀನು ಪಡ್ತಾ ಇರೋ ಕಷ್ಟಕ್ಕೆ ನಾನೊಂಚೂರು ಸಹಾಯ ಮಾಡೋಣ ಅನ್ನೋ ಒಂದೇ ಕಾರಣಕ್ಕೆ ನಾನು ಇದನ್ನು ಮಾಡಬೇಕಂತ ಅಂದ್ಕೊಂಡೆ. ನೀನು ಸ್ಕೂಲ್ ಫೀಸ್ ಕಟ್ಟೋಕ್ಕೆ ನಿನಗೆ ಕಷ್ಟ ಆಗುತ್ತೆ ಅಂತ ನಾನು ಈ ಕೆಲಸನ ಮಾಡೋಕ್ಕೆ ಬಂದೆ ಹೊರತು ಬೇರೇನೂ ಅಲ್ಲ ಅಮ್ಮ, ಇದನ್ನು ನಾನೇನು ಬೇಕು ಅಂತ ಮಾಡಿದ ತಪ್ಪಲ್ಲ, ನಿನಗೆ ಕಷ್ಟ ಆಗಬಾರ್ದು, ಇನ್ನಷ್ಟು ಕಷ್ಟ ಕೊಡಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ನಾನು ಇಲ್ಲಿ ಬಂದು ಶೂ ಪಾಲಿಷ್ ಮಾಡ್ತಾಯಿದ್ದೀನಿ ಅಮ್ಮ ಅಂತ ಗುಂಡ ಹೇಳ್ತಾನೆ. ಅಷ್ಟಕ್ಕೆ ತಾಂಡವ್ಗೆ ನಗು ಎಲ್ಲಿಲ್ಲದ ನಗು ಶುರು ಆಗುತ್ತೆ. ನಗ್ತಾ ನಗ್ತಾ ಭಾಗ್ಯಂಗೆ ಆಡ್ಕೊಳ್ಳೋಕೆ ಶುರು ಮಾಡ್ತಾನೆ.
ಭಾಗ್ಯನ ಕಣ್ಣಲ್ಲಿ ನೀರೇ ಬರುತ್ತೆ. ಯಾಕೆ ಅಂತಂದರೆ ಪಾಪ ಅವ್ನ ಕಷ್ಟ ಅವನ ಮಗಂಗೆ ಅರ್ಥ ಆಗಿದೆ. ಆ ಕಷ್ಟಕ್ಕೋಸ್ಕರ ಗುಂಡ ಈ ಕೆಲಸ ಮಾಡ್ದ ಅಂತ ಅವಳಿಗೆ ಬೇಜಾರಾಗಿ ಕಣ್ಣಲ್ಲಿ ನೀರು ತುಂಬಿಕೊಂಡು ಗುಂಡನ ತಪ್ಕೊಂಡು ಅಳ್ತಾಳೆ. ಆದರೆ ಇಲ್ಲಿ Thandav ನಗಕ್ಕೆ ಶುರು ಮಾಡಿದವನು ತುಂಬ ಜೋರಾಗಿ ನಗಕ್ಕೆ ಶುರು ಮಾಡ್ತಾನೆ. ಜೋಗಕ್ಕೆ ಶುರು ಮಾಡೋದೊಂದೇ ಅಲ್ಲ, ಹಾಂ ಕರೆಕ್ಟಾಗಿದೆ, ಅಮ್ಮಂಗೆ ತಕ್ಕಂತೆ ಮಗ, ಮಗನ ತಕ್ಕನಂತೆ ಅಮ್ಮ, ಇಷ್ಟು ಅಂದರೂ ನಿನಗೆ ಸರಿ ಹೋಗಲ್ಲ. Bhagya ಮೇಡಮ್, ನೀವು ಮಾಡಿದ ಕೆಲಸ ಏನು ಸುಮ್ಮನೆ ಇಲ್ಲ. ಓ, ವೇಷ ಹಾಕ್ಕೊಳ್ಳೋದಂತೆ, ಬಣ್ಣ ಹಚ್ಕೊಳ್ಳೋದಂತೆ, ಎಲ್ರ ಮುಂದೆ ಕುಣಿಯೋದಂತೆ ನಿಂತ್ಕೊಂಡು, ಇದು ಒಂದು ಕೆಲಸನ, ನಿನ್ನ ಯೋಗ್ಯತೆಗೆ ಇದೇ ಕೆಲಸ ಸಿಗೋದು ಬಿಡು ಅಂತ ಭಾಗ್ಯಂಗೆ ಎಲ್ರ ಮುಂದೆ ಬೈತಾನೆ. ಅದನ್ನು ಆಡ್ಕೊಳ್ಳೋ ರೂಪದಲ್ಲಿ ಡ್ಯಾನ್ಸ್ ಮಾಡ್ತಾ ರೋಡಲ್ಲಿ ಕಪಿ ಥರ ಎಲ್ರ ಮುಂದೆ ತೋರಿಸ್ತಾ ಇರ್ತಾನೆ. ಆದರೆ ಹೋಗೋ ಬರೋರು ಎಲ್ಲರೂ ಅವನ್ನ, ಭಾಗ್ಯನ ಮತ್ತು ಗುಂಡನ ನೋಡಿಕೊಂಡು ಓಡಾಡ್ತಿರ್ತಾರೆ. ಇಲ್ಲಿ ಭಾಗ್ಯಂಗೆ ಏನು ಮಾಡಬೇಕಂತ ಗೊತ್ತಾಗ್ತಿರಲ್ಲ. ಅದಕ್ಕೆ ಅವಳು ತಲೆ ಎತ್ತದಲ್ಲಿ ಕೆಳಗೆ ನೋಡ್ಕೊಂಡು ಮಾತಾಡ್ತಿರ್ತಾಳೆ. ಆಗ Thandav ಕೇಳ್ತಾನೆ, ಎಲ್ಲೋಯ್ತು ಮೇಡಮ್ ನಿಮ್ಮ ಹರ ಸಾಹಸ, ಏನು ಮಾಡೋಕೆ ಹೊರಟ್ರಿ ನೀವು? ಇದೇ ನಾನು ನೀನು ಮಾಡೋ ಕೆಲಸ, ಮಕ್ಕಳನ್ನ ಅಮ್ಮನ ಅಪ್ಪನೆಲ್ಲ ನೋಡ್ಕೋತೀನಿ ಅಂತೇಳಿ ನೀನು ಕೆಲಸ ಏನೋ ಮಾಡೋಕ್ಕೋಗಿ ನನ್ನ ಮಗನ ರೋಡಲ್ಲಿ ನಿಲ್ಸ್ಕೊಂಡು ಕೆಲಸ ಮಾಡಿಸ್ತಾ ಇದೀಯ, ಇದೇ ನಿನಗೆ ನಾಚಿಕೆ ಆಗಬೇಕು ಅಂತ ಹೇಳ್ತಾಳೆ. ಅದಕ್ಕೆ Bhagya ಹೇಳ್ತಾಳೆ, Thandav ಸರ್ ನಾನು ಯಾವ ಕೆಲಸನಾರು ಮಾಡ್ತೀವಿ, ನನಗೆ ನಿಮ್ಗೇನು ಅದರಿಂದ ನೀವು ಎಸಿನಲ್ಲಿ ಕೂತ್ಕೊಂಡು ಕೆಲಸ ಮಾಡೋದು ಒಂದೇ, ನಾನು ಇಲ್ಲಿ ಬಿಸಿಲಿನಲ್ಲಿ ಬೆವರು ಸುರ್ಸ್ಕೊಂಡು ಕೆಲಸ ಮಾಡೋದು ಒಂದೇ, ನೀವು ಮಾಡೋದು ಹೊಟ್ಟೆ ಬಟ್ಟೆಗಾಗಿಯೇ, ನಾನು ಮಾಡೋದು ಹೊಟ್ಟೆ ಬಟ್ಟೆಗಾಗಿಯೇ, ಅದರಲ್ಲಿ ಯಾವುದು ತಾರತಮ್ಯನೂ ಇಲ್ಲ, ಭೇದ ಭಾವನೂ ಇಲ್ಲ. ನೀವು ಮಾಡೋ ನಿಮ್ಮ ಕೆಲಸ ನಿಮಗೆ, ನಾನು ಮಾಡೋ ಕೆಲಸ ನನಗೆ ಅಂತ ಹೇಳ್ತಾಳೆ. ಅದಕ್ಕೆ Thandav, ಏನು ಇದರಿಂದ ನೀನು ಕೋಟ್ಯಾಧೀಶ್ವರಿ ಆಗ್ಬಿಡ್ತೀಯ ಅಂತ ಹೇಳ್ತಾನೆ. ನಾನು ಕೋಟ್ಯಾಧೀಶ್ವರಿ ಆಗಲ್ಲ, ನಂಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ದುಡಿತೀನಿ, ಮನೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ, ಇದಿಷ್ಟು ಇವನಿದ್ರೆ ತಾನೇ ನಿನ್ನ ಜೊತೆ ಇದೆಲ್ಲ ಆಗೋದು, ನಾನು ಇವನ್ನ ಕರ್ಕೊಂಡೋಗಿ ನಾನೇ ನೋಡ್ಕೋತೀನಿ ನಿನ್ನ ಮೇಲೆ ಅಂತ ಹೇಳ್ತಾನೆ. ಹಾಗೂ ಅದಕ್ಕೆ ಗುಂಡ ನಾನು ಬರೋದಿಲ್ಲ ಅಂತ ಹೇಳ್ತಾನೆ. ಈ ಕಡೆ ಬಂದರೆ ಸರಿ ಅಂತ ಹೇಳಿ ತಾಂಡವನ್ನ ಹಿಡ್ಕೊಳ್ಳೋಕೆ ಹೋಗ್ತಾನೆ. ಹಿಡ್ಕೊಳ್ಳೋಕೆ ಹೋಗ್ಬೇಕಾದ್ರೆ ಗುಂಡ Thandav ಕೈನ ಕಚ್ಬಿಡ್ತಾನೆ. ಕಚ್ಚಿದ ತಕ್ಷಣ Thandav ಹಿಂದೆ ಹೋಗಿ ನಿಂತ್ಕೊಂಡ್ಬಿಡ್ತಾನೆ. ಇದನ್ನಾಗಬೇಕಾದ್ರೆ ಅಕ್ಕಪಕ್ಕದವರೆಲ್ಲರೂ ಅಲ್ಲಿ ನಿಂತಿರೋರು ಇವನನ್ನೇ ನೋಡ್ತಾ ಇರ್ತಾರೆ. Thandav, ತನ್ಮಯಿ ನೀನು ತುಂಬ ಮಾತಾಡ್ತಾ ಇದೀಯ, ಬಾಯಿ ಮುಚ್ಕೊಂಡು ನನ್ನ ಜೊತೆ ಬಾ, ನಿಮ್ಮಮ್ಮ ಸರಿಯಾಗಿ ನೋಡ್ಕೊಳ್ಳಲ್ಲ, ನಾನು ನೋಡ್ಕೋತೀನಿ ಅಂದಿದ್ದಕ್ಕೆ Thandav ಹೇಳ್ತಾನೆ, ನಾನು ಈ ಪರಿಸ್ಥಿತಿಗೆ ಬರೋದಕ್ಕೆ ಕಾರಣ ನೀವೇ, ನೀವು ಆ ಶ್ರೇಷ್ಠ ಆಂಟಿ ಜೊತೆ ಹೋಗದೆ ಹೋಗಿದ್ದಿದ್ರೆ ನಾನು ಇವಾಗೆಲ್ಲ ಚೆನ್ನಾಗೇ ಇರ್ತಾಯಿದ್ವಿ, ನಾನು ಯಾಕೆ ಈ ಕೆಲಸ ಮಾಡ್ತಾಯಿದ್ದೆ, ಈ ಮಾಡಿದ್ದು ನೀವೇ, ನಿಮ್ಮಿಂದನೇ ಇದು ನನಗೆ ಮಾಡೋದಕ್ಕಾಗಿದ್ದು ಅಂತ ಹೇಳ್ತಾನೆ. Thandav ಹೇಳ್ತಾನೆ, ಗುಂಡ ಇನ್ನೊಂದು ಮಾತಾಡಿದ್ರು ಹಲ್ಲು ಉದುರಿಸ್ಬಿಡ್ತೀನಿ, ಬಾಯಿ ಮುಚ್ಕೊಂಡು ನನ್ನ ಜೊತೆ ಬರೋದನ್ನು ಕಲಿ ಅಂತ ಹೇಳ್ತಾನೆ. ಅದಕ್ಕೆ Bhagya, ಏನೇ ಆದರೂ ನನ್ನ ಮಗನನ್ನು ಕಳಿಸಲ್ಲ ಅಂತ ಹೇಳ್ತಾಳೆ. ಅದಕ್ಕೆ Thandav ಹೇಳ್ತಾನೆ, ಒಂದಲ್ಲ ಒಂದಿನ ನೀವು ನಿಮ್ಮ ಅಮ್ಮನ ಬೆಲೆ ಏನು ಅಂತ ನಿಂಗೆ ಗೊತ್ತಾಗೇ ಗೊತ್ತಾಗುತ್ತೆ, ಒಂದಲ್ಲ ಒಂದಿನ ಈ ಅಪ್ಪನ ಬೆಲೆ ಗೊತ್ತಾಗಿ ನೀನು ಬಂದೇ ಬರ್ತೀಯ ಅಂತ ಗುಂಡಂಗೆ ಹೇಳ್ತಾನೆ. Bhagya ಮತ್ತು ಗುಂಡ ಇಬ್ಬರು ಹೊರಡೋಕ್ಕೆ ಶುರು ಮಾಡ್ತಾರೆ. Bhagya ಯೋಚನೆ ಮಾಡ್ತಾ ಬರ್ತಾಳೆ, ನಾನು ಈ ಕೆಲಸ ಮಾಡೋದು ಗುಂಡಂಗೆ ಗೊತ್ತಾಯ್ತಲ್ಲ, ಪಾಪ ಗುಂಡ ಎಷ್ಟು ಬೇಜಾರು ಮಾಡ್ಕೊಂಡೇನು ಅಂತ. ಗುಂಡ ಹೇಳ್ತಾನೆ, ಅಮ್ಮ ನಾನು ಈ ಕೆಲಸ ಮಾಡಿದ್ರಿಂದ ನಿನ್ನ ಮರ್ಯಾದೆಗೆ ಏನಾದ್ರು ಧಕ್ಕೆ ಆಗಿದ್ರೆ ನನ್ನ ಕ್ಷಮಿಸ್ಬಿಡಮ್ಮ, ನಾನು ಮಾಡಿದ ಒಂದೇ ಕಾರಣಕ್ಕೆ, ನಿನಗೆ ಸಹಾಯ ಆಗಲಿ ಅನ್ನೋ ಒಂದೇ ಕಾರಣಕ್ಕೆ ಇದನ್ನು ಮಾಡಿದ್ನೇ ಹೊರತು ಬೇರೆ ಏನೂ ಇಲ್ಲ ಅಂತ ಅಮ್ಮಂಗೆ ತಬ್ಕೊಂಡು ಅಳ್ತಿರ್ತಾನೆ. ತಬ್ಕೊಂಡು ಅಳ್ಬೇಕಾದ್ರೆ ಅವನಿಗೆ ಬೇಜಾರಾಗಿ ಕಾಲಿಗೆ ಬೀಳ್ತಾನೆ. Bhagya ಅದಕ್ಕೆ ಮೇಲೆ ಮೇಲೆ ಎದ್ದೋಳು, ಎದ್ದೇಳೋದಂತ ಮೇಲೆ ಎದ್ದೇಳಿಸಿ, ನೀನು ಕಾಲಿಗೆಲ್ಲ ಬಿದ್ದು ಕ್ಷಮೆ ಕೇಳೋಂಥ ಅವಶ್ಯಕತೆ ಇಲ್ಲ, ಆದರೆ ಮುಂದಿನ ಸಲ ಈ ತಪ್ಪನ್ನ ನೀನು ಮಾಡಬಾರ್ದು. ಮಕ್ಕಳು ಸ್ಕೂಲ್ಗೆ ಹೋಗಿ ವಿದ್ಯೆ ಕಲಿಬೇಕೇ ಹೊರತು ಈ ಥರ ಕೆಲಸ ಮಾಡಿ ಇದು ಮಾಡಬಾರ್ದು, ಇದು ತಪ್ಪು, ಈ ತಪ್ಪನ್ನ ನೀನು ಯಾವತ್ತೂ ಮಾಡಬಾರ್ದು ಅಂತ ಹೇಳ್ತಾಳೆ. ಗುಂಡ ಅದಕ್ಕೆ ಆಯ್ತಮ್ಮ ಮಾಡಲ್ಲ ಅಂತ ಹೇಳ್ತಾನೆ. ಇಲ್ಲಿ Kusuma ಮತ್ತು Thandav ಇಬ್ಬರು ಪೇಪರ್ ಓದ್ತಾ ಕೂತಿರ್ತಾರೆ. ಅಲ್ಲಿಗೆ Thandav ಮನೆ ಹತ್ರ ಬಂದು ಮನೆ ಒಳಗೆ ಹೋಗೋಕ್ಕಾಗದಲ್ಲೇ ಕಾರು ಹಾರನ್ ಮಾಡ್ತಾನೆ. ಹಾರನ್ ಮಾಡಿದಾಗ ಇವ್ರು ಯಾರು ಹಾರನ್ ಮಾಡ್ತಾ ಇರೋದು ಅಂತ ಇಬ್ಬರು ಬಾಲ್ಕನಿಗೆ ಬಂದು ನೋಡ್ತಾರೆ. Thandav ಅಲ್ಲಿ ಕೆಳಗೆ ನಿಂತಿರ್ತಾನೆ. ನೀನ್ಯಾಕೋ ಬಂದೆ ಇಲ್ಲಿಗೆ ಅಂತ ಕೇಳೋದಕ್ಕೆ, ನೀವು ಕೆಳಗೆ ಬರಲ್ವಾ, ನಾನೇ ಮೇಲೆ ಬಂದು ಮಾತಾಡ್ತೀನಿ ಅಂತ ಹೇಳ್ತಾನೆ. ಅದು ಮೇಲೆ ಬಂದು ಮಾತು ಏನೋ ಮೇಲ್ಗಿಲ್ ಏನೋ ಬಂದರೆ ನೀನು ಕಾಲು ಮುರಿದು ಬಿಡ್ತೀನಿ ಅಂತ Kusuma ಹೇಳ್ತಾಳೆ. ಆಯಿತು, ನಿನ್ನ ಸೊಸೆ ಅಲ್ಲಿ ಎಲ್ಲಿ ಏನು ಕೆಲಸ ಮಾಡ್ತಿದ್ದಾಳೆ ಅಂತ ಗೊತ್ತಾ? ಎಲ್ರ ಮುಂದೆ ಬಣ್ಣ ಹಾಕ್ಕೊಂಡು ವೇಷ ಹಾಕ್ಕೊಂಡು ಕುಣ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದಾಳಂತೆ, ಇದೆಲ್ಲ ಸರಿ ನನಗೆ? ಮನೆ ಮರ್ಯಾದೆ ಮನೆ ಮರ್ಯಾದೆ ಅಂತ ಹೇಳ್ತಿರಲ್ಲ, ನಿನ್ನ ಮಗಳಿಗೆ ಇದೇ ಮರ್ಯಾದೆನ ಹೇಳ್ಕೊಟ್ಟಿರೋದು ನೀವು ಅಂತ Thandav ಬಾಯಿಗೆ ಬಂದಂಗೆ ಕುಸುಮನ ಹತ್ರ ಮಾತಾಡ್ತಾನೆ. ಅಷ್ಟಕ್ಕಾಗ್ದಲ್ಲದ್ರೆ ಆಗ್ದಲೇ ಅವಳ ಕೆಲಸ ಹಂಗೆ ಮಾಡೋದಲ್ದೇ ಗುಂಡನ ರೋಡಲ್ಲಿ ಕೂತ್ಕೊಂಡು ಶೂ ಪಾಲಿಷ್ ಮಾಡೋಕ್ಕೆ ಬಿಟ್ಟಿದ್ದಾಳೆ, ಇವಳಿಗೆ ಎಷ್ಟು ಧೈರ್ಯ ಇರಬೇಡ, ಇದೆಲ್ಲ ನಿನ್ನ ಸೊಸೆ ಮಾಡೋದು ಸರಿ ಇದೆಯಾ ನಿನಗೆ ಅಂತ ಕುಸುಮನ ಹತ್ರ ಪ್ರಶ್ನೆ ಮಾಡ್ತಿರ್ತಾನೆ. ಇವತ್ತಿನ ಸಂಚಿಕೆ ಮುಗಿಯಿತು.